ಧರ್ಮಸ್ಥಳದ ಕುರಿತು ಅಪಪ್ರಚಾರ ವಿರೋಧಿಸಿ ಹುಕ್ಕೇರಿ ಪಟ್ಟಣದಲ್ಲಿ ಬೃಹತ್ ಮೌನ ಮೆರವಣಿಗೆ. ಹುಕ್ಕೇರಿಯ ಶ್ರೀ ಅಡವಿ ಸಿದ್ದೇಶ್ವರ ಮಠದಿಂದ ಬಸವೇಶ್ವರ ಸರ್ಕಲ್ವರೆಗೆ ಹುಕ್ಕೇರಿ ತಾಲೂಕಿನ ಎಲ್ಲಾ ಮಠಾಧೀಶರ ನೇತೃತ್ವದಲ್ಲಿ ಹಿಂದೂ ಸಂಘಟನೆಗಳ ವತಿಯಿಂದ ಧರ್ಮಸ್ಥಳದ ಕುರಿತು ಅಪಪ್ರಚಾರ ನಡೆಸಿ ಶ್ರೀ ಕ್ಷೇತ್ರ ಇದಕ್ಕೆ ಕಳಂಕ ತರಲು ಹುನ್ನಾರ ನಡೆಸುತ್ತಿರುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಮೌನ ಮೆರವಣಿಗೆ ನಡೆಸಲಾಯಿತು. Bureau report Nasir Sutar, U K twenty seven Kannada news, Hukkeri.
ನಾಲ್ಕು ಗಂಟೆ ಒಳಗೆ ಬಂಧಿಸಬೇಕಂತ ಈ ಪ್ರತಿಭಟನೆಯ ಮೂಲಕ ನಾನು ಆಗ್ರಹಿಸುತ್ತೇನೆ ಅಂತ ಹೇಳ್ತಾ, ಆ ಏನು ಗಿರೀಶ್ ಮಟ್ಟಣ್ಣವರು ಜೈನ್ ಸಮಾಜದ ಬಗ್ಗೆ ಅವಹೇಳನಕಾರಿ ಹೇಳಿದ್ದಾನೆ, ಅದನ್ನು ಅವನು ಹಿಂಪಡಿಬೇಕು, ಅವನು ಅಲ್ಲಿವರೆಗೆ ಅವನು ಜೈಲಿಗೆ ಹಾಕ್ಬೇಕಂತ ಈ ಮೂಲಕ ಈ ಪ್ರತಿಭಟನೆ ಮೂಲಕ ನಾನು ಆ, ಆಗ್ರಹಿಸುತ್ತೇನೆ.
ಸಹಾಯವನ್ನು ಮಾಡಿ ಈ ದೇಶಕ್ಕೆ ಒಂದು ಒಳ್ಳೆ ಚಿಂತನೆಯನ್ನ ತಂದು ಕೊಡ್ತಕ್ಕಂತ, ಒಳ್ಳೆಯ ಧರ್ಮದ ಮಾರ್ಗವನ್ನ, ನೀತಿಯ ಮಾರ್ಗವನ್ನ ತಂದು ಕೊಡ್ತಕ್ಕಂತ ವ್ಯವಸ್ಥೆಯನ್ನ ಸದಾ ಕಾಲ ರತ್ನವರ್ಮ ಹೆಗ್ಗಡೆಯವರಿಂದ ಹಿಡಿದು ಇಲ್ಲಿಯವರೆಗೆ ಪೂಜ್ಯರು ಬಂದ ಮೇಲೆ, ಅವರು ಯುರೋಪಕ್ಕೆ ಹೋಗಿ ಬಂದ ಮೇಲೆ ಬಹಳಷ್ಟು ಬದಲಾವಣೆಯನ್ನ ತರ್ತಕ್ಕಂತ ಕೆಲಸವನ್ನ ಮಾಡಿದ್ರು. ಅದು ಯಾರಿಗಾಗಿ ಅಂದ್ರೆ ಸಮಾಜಕ್ಕಾಗಿ, ಜನರಿಗಾಗಿ, ಬಡವರಿಗಾಗಿ ಅನ್ನೋದನ್ನ ತಿಳ್ಕೊಂಡು ಮಾಡಿದಂತ ಕೆಲಸವನ್ನ ಹೆಂಗ ಬೆಳೀತದ, ಬೆಳೆದ ಮೇಲೆ ಸಹಜವಾಗಿ ಕೆಲವು ಜನ ವಿರೋಧಿಗಳು ಬರ್ತಕ್ಕಂಥದ್ದೇ. ಅದೆಲ್ಲವನ್ನ ಧರ್ಮ ಮತ್ತು ಕಾಯ್ದೆ ಒಳಗೆ ನಾವು ಹೆಂಗ ಎದುರಿಸತಕ್ಕಂತ ಕೆಲಸವನ್ನ ದೇವರು ನಮಗೆಲ್ಲ ಕೊಟ್ಟಿದ್ದಾನೆ. ಆಗ ಮಂಜುನಾಥ ಕೊಟ್ಟಿರ್ತಕ್ಕಂಥ ವ್ಯವಸ್ಥೆಯನ್ನ ನಾವೆಲ್ಲ ಮಾಡಿಕೊಂಡು ಮತ್ತೆ ಅದನ್ನ ಹೆದರಿಸಿ ಸತ್ಯದ ಕಡೆ.
ಐತಿಹಾಸಿಕ ಹೋರಾಟವನ್ನ ಹುಕ್ಕೇರಿ ಪಟ್ಟಣದಲ್ಲಿ ಎಲ್ಲ ಭಾವುಕ ಭಕ್ತರು ಬಹಳ ಚೆನ್ನಾಗಿ ಆಯೋಜನೆಯನ್ನು ಮಾಡಿಕೊಂಡು ಧರ್ಮಸ್ಥಳದಲ್ಲಿ ಅಂಟಿಕೊಂಡಿರ್ತಕ್ಕಂಥ ಅಪಪ್ರಚಾರದ ಆ ಕಳಂಕಿತ ವಿಷಯಕ್ಕೆ ಕಡಿವಾಣ ಹಾಕ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಹುಕ್ಕೇರಿ ಪಟ್ಟಣದಲ್ಲಿ ಸಹಸ್ರ ಸಹಸ್ರಾರು ಸಮಾಜದ ಎಲ್ಲ ಬಾಂಧವರು ಒಂದಾಗಿ ಧರ್ಮಸ್ಥಳದೊಂದಿಗೆ ನಾವಿದ್ದೇವೆ. ಆ ಪೂಜ್ಯನೀಯ ಆ ಸ್ಥಳಕ್ಕೆ ಯಾವುದೇ ರೀತಿಯ ಧಕ್ಕೆ ಬಾರದ ಹಾಗೆ ನಾವೆಲ್ಲರೂ ಕೂಡ ಹೋರಾಟವನ್ನ ಮಾಡ್ತೇವೆ. ಸತ್ಯ.